ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. dharmasthala ಒಂದು ಕೇಸ್ ವಿಚಾರದಲ್ಲಿ ತುಂಬಾ ಜನ ಎಲ್ರೂ ಕೂಡ ಆಲ್ರೆಡಿ ಭರವಸೆಯನ್ನ ಕಳ್ಕೊಂಡ್ಬಿಟ್ಟಿದ್ರಿ ಅನ್ಕೊಳ್ತೀನಿ. ಅಂಡ್ ನಾನು ಕೂಡ ಆ ವಿಷಯವನ್ನ ಆ, ದಿನನಿತ್ಯ ನೋಡ್ಬೇಕಾದ್ರೆ ನ್ಯೂಸ್ ಅಲ್ಲಿ ಒಂದು ವಿಷಯ ನನಗೂ ಕೂಡ ಅನ್ಸ್ಬಿಟ್ಟಿದ್ದು, ಈ ಒಂದು ವಿಚಾರದಲ್ಲಿ ಯಾರು ಆರೋಪವನ್ನು ಹೊತ್ತಿರುವಂತದ್ದು ತುಂಬಾ ಪ್ರಭಾವಿಗಳಿರೋದ್ರಿಂದ ಎಲ್ಲಿ ಅವರು ಈ ವಿಷಯವನ್ನ ಡೈವರ್ಟ್ ಮಾಡಿದಾರೋ, ಅಂದ್ರೆ ಏನೀಗ ವ್ಯಕ್ತಿ ಬಂದಿದ್ದಾನೆ ಭೀಮಾ ಅಂತೇಳಿ ಆತ ನಾನಿಷ್ಟು ಆ ಪಾಯಿಂಟ್ ಗಳನ್ನ ಪಾಯಿಂಟ್ ಔಟ್ ಮಾಡಿ ಈ ಒಂದು ಸ್ಥಳದಲ್ಲಿ ನಾನು ಶವವನ್ನು ಊತಿಟ್ಟಿದ್ದೆ, ಅದು ತೆಗಿ ತೆಗೆಸಿ ಅಂತೆಲ್ಲ ಹೇಳ್ತಾ ಇರೋದು ಎಲ್ಲಿ ಸುಳ್ಳಾಗ್ಬಿಡುತ್ತೋ ಅನ್ನೋ ಒಂದು ರೀತಿ ಆ ಭಯ ಇಡೀ ರಾಜ್ಯದ ಎಲ್ಲ ಜನತೆಗೂ ಕೂಡ ಕಾಡ್ತಾ ಇತ್ತು. ಕಡೆಗೂ ಕೂಡ ಇವತ್ತು ಆತ ಪಾಯಿಂಟ್ ಮಾಡಿದಂತ ಆರನೇ ಪಾಯಿಂಟ್ ಅಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದೆ. ಸೊ ಫೈನಲಿ ಯಾರೆಲ್ಲ ಏನು ವೇಟ್ ಮಾಡ್ತಾ ಇದ್ರು, ಏನು ಸುಳ್ಳು ಅಂತ ನಿರೂಪಿಸೋದಕ್ಕೆ ಹೊರಟಿದ್ರು, ಅವರೆಲ್ಲರ ಬಾಯಿಯನ್ನ ಮುಚ್ಚಿಸುವಂತ ಸಮಯ ಬಂದಿದೆ. ಅದು ಸತ್ಯ, ಆತ ಮಾಡಿರುವಂತದ್ದು ಅಲ್ಲಿ ಏನು ಶವವನ್ನು ಹುತ್ತಿಟ್ಟಿರುವಂತದ್ದು ನಿಜ ಅನ್ನೋ ಒಂದು ಅಂಶ ಈಗ ಬಳಕೆಗೆ ಬಂದಿದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ವಿಷಯ ಇಲ್ಲಿ ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗೋಯ್ತು, ಯಾರು ಯಾವಾಗ ತಪ್ಪು ಮಾಡಿದಾಗ ಪ್ರಭಾವಿಗಳಿದ್ದಾಗ ಅವರ ರಕ್ಷಣೆಗೆ ನಿಲ್ಲುವಂತವ್ರು ಯಾರ್ಯಾರು ಅಂದ್ರೆ ಈ ವಿಷಯದಲ್ಲಿ ಯಾರ್ಯಾರೆಲ್ಲ ಅವರ ರಕ್ಷಣೆಗೆ ನಿಂತು ಅನ್ನೋದು ಕೂಡ ಒಂದು ಸ್ಪಷ್ಟವಾಗಿ ಸಮಾಜದ ಮುಂದೆ ಅವರ ಒಂದು ನಿಜ ವ್ಯಕ್ತಿತ್ವ ಬೆತ್ತಲೆ ಆಗಿದೆ. ನಿಜವಾಗ್ಲೂ ಈ ಕೆಲವೊಂದಿಷ್ಟು ನಾಯಕರು ಎನ್ಸ್ಕೊಂಡಂತವ್ರು, ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವಂತವ್ರು ಕೂಡ ಕೆಲವೊಂದಿಷ್ಟು ಜನ ಮಾಡಿದಂತ ಮಾತುಗಳು ಖಂಡಿತವಾಗಿ ಅವು ಯಾರವನ್ನೂ ಜನಗಳು ಮರೆಯಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಲ್ಲಾಗಿರುವಂತ ಯಾವುದೋ ಹೆಣ್ಣು ಮಕ್ಕಳ ಪರಿಸ್ಥಿತಿ ಅಂತ ನೀವು ಸುಮ್ಮನಾದ್ರೆ ನಾಳೆ ನಮ್ಮನೆ ಹೆಣ್ಣು ಮಕ್ಕಳು ಕೂಡ dharmasthalakಕೆ ಹೋಗ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ಆಗ ಅವ್ರು ಎಷ್ಟರ ಮಟ್ಟಿಗೆ ಸೇಫ್ ಆಗಿರ್ತಾರೆ ಅನ್ನೋ ಒಂದು ಪ್ರಶ್ನೆಯನ್ನ ನಾವು ಕೇಳ್ಕೊಳ್ಬೇಕು. ನಾವಿಲ್ಲಿ ಒಂದು ವಿಷಯದಲ್ಲಿ ಒಬ್ಬ ವ್ಯಕ್ತಿನೋ ಅಥವಾ ಒಂದು ಧಾರ್ಮಿಕ ಭಾವನೆಗೋ ಪೆಟ್ಟು ಮಾಡುವಂಥದ್ದು ಅಥವಾ ನೋವು ಮಾಡುವಂಥದ್ದಲ್ಲ. ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಸಂರಕ್ಷಿಸಿಕೊಂಡು ಹೋಗಬೇಕಾಗಿರೋದು ಅವ್ರ ಕರ್ತವ್ಯ. ಸಂಸ್ಕೃತಿ, ಆಚಾರ ವಿಚಾರಗಳ ಹೆಚ್ಚ ಹೆಸರಿನಲ್ಲಿ ಅನಾಚಾರಗಳನ್ನ ಎಸಗೋದು, ಅವುಗಳ ಮುಚ್ಚ ಹಾಕೋಕೆ ಇನ್ನೇನೇನೋ ಕಚಡ ಕೆಲಸ ಮಾಡೋದು ಯಾರಿಗೂ ಕೂಡ ಅದು ಒಳಿತನ ಮಾಡುವಂಥದ್ದಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರಕ್ಕೆ ನಿಜಕ್ಕೂ ನಾವೆಲ್ಲರೂ ಕೃತಜ್ಞತೆಗಳನ್ನ ಹೇಳ್ಬೇಕು. ಇಮಿಡಿಯೇಟ್ ಆಗಿ ಎಸ್ ಐ ಟಿಯನ್ನು ಫಾರ್ಮ್ ಮಾಡಿ ದಕ್ಷ ಅಂದ್ರೆ ಅತಿ ದಕ್ಷ ಅಧಿಕಾರಿಗಳನ್ನ ಅಲ್ಲಿ ನೇಮಕ ಮಾಡಿರುವಂತದ್ದು. ಅಲ್ಲಿರೋ ಅಧಿಕಾರಿಗಳು ಯಾರು ಕೂಡ ಕಾಂಪ್ರಮೈಸ್ ಆಗುವಂತವ್ರಲ್ಲ. ನಿಜಕ್ಕೂ I P S ಅಧಿಕಾರಿಗಳು ಅಂದ್ರೆ ಹೆಂಗಿರ್ಬೇಕು ಅಂತ ಹೇಳಿ ಪ್ರಣಬ್ ಮೊಹಂತಿ ಅವ್ರನ್ನ, ಅನುಚೇತ್ ಅವ್ರನ್ನ ನೋಡಿ ಕಲಿಬೇಕು. ಯಾರಾದ್ರೂ ನಮ್ಮ ಜೀವನದಲ್ಲಿ ಮುಂದೆ I P S I A S ಆಗ್ತೀನಿ ಅಂತಂದ್ರೆ ಭ್ರಷ್ಟ ವ್ಯವಸ್ಥೆಗೆ ಬಲಿಯಾಗೋ ಬದಲು ಕೆಲವೊಂದಿಷ್ಟು ಅಧಿಕಾರಿಗಳನ್ನ ಮಾದರಿಯಾಗಿ ತೆಗೆದುಕೊಂಡು ಆ ರೀತಿಯಾಗಿ ನೀವು ಕೆಲಸ ಮಾಡುವಂತ ಯೋಜನೆಯನ್ನು ನಿಮ್ಮಲ್ಲಿ ಇಟ್ಟುಕೊಳ್ಳಿ. ಕಾರಣ, ಸಮಾಜಕ್ಕೆ ನಾವು ಸಲ್ಲಿಸಬೇಕಾಗಿರೋದು ಸೇವೆ, ಹಣವನ್ನ ದಕ್ಷಿಣೆಯನ್ನು ಪಡ್ಕೊಂಡು ಕುತ್ಕೊಂಡು ಮಾಡುವಂತ ಕೆಲಸ ಅಲ್ಲ. ಹಂಗಾಗಿ ಸೇವೆ, ಭಾರತೀಯ ಪೊಲೀಸ್ ಸೇವೆ, ಭಾರತೀಯ ಆಡಳಿತಾತ್ಮಕ ಸೇವೆ ಅನ್ನೋ ಒಂದು ಪದವಿಯನ್ನ ನಾವು ಪಡಿಬೇಕು ಅನ್ಕೊಂಡಾಗ ಸೇವಾ ಮನೋಭಾವದಿಂದನೇ ಕೆಲಸ ಮಾಡ್ಬೇಕು. ಹಣಕ್ಕೋ ಆಮಿಷಕ್ಕೋ ಕೆಲಸ ಮಾಡೋದು ಖಂಡಿತವಾಗಿ ಒಳ್ಳೇದಲ್ಲ. ಹಂಗಾಗಂಗಿದ್ರೆ ಅಧಿಕಾರಿಗಳಾಗೋದ್ ಬದಲು ಸುಮ್ಮನೆ ಏನೋ ಬೇರೆ ಏನೋ ಕೆಲಸ ಮಾಡ್ಕೊಂಡಿರೋದು ಒಳ್ಳೇದು. ಅಂಡ್ ಫೈನಲಿ ಇವತ್ತು ಆ ಒಂದು ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿರುವಂತ ಅಸ್ಥಿ ಪಂಜರನ್ನು ಈಗ ಆಲ್ರೆಡಿ ಲ್ಯಾಬ್ಗೆ ಕಳಿಸಿದ್ದಾರೆ. ಸೊ ಲ್ಯಾಬ್ ಅಲ್ಲಿ ಟೆಸ್ಟ್ ಆಗುತ್ತೆ. ಖಂಡಿತವಾಗಿಯೂ ಅದು ಆತ ಭೀಮಾ ಹೇಳಿದ ವ್ಯಕ್ತಿಯ, ಅಂದ್ರೆ ಆತ ಗುರುತಿಸಿದ ರೀತಿಯಲ್ಲೇ ಆತ ಒಂದಿಷ್ಟು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ ಆ ಪಾಯಿಂಟ್ಗಳ ಬಗ್ಗೆ. ಆ ಪಾಯಿಂಟ್ ಅಲ್ಲಿ ಇಂಥ ಶವವನ್ನು ನಾನು ಹೂತಾಕಿದೆ ಅಂತ. ಸೊ ಅದರ ಪ್ರಕಾರ ಅದು ನಿಜಾನ ಅನ್ನೋದು ಪ್ರೂವ್ ಆಯ್ತು ಅಂದ್ರೆ ನಿಜಕ್ಕೂ ಶಿವತಾಂಡವ ಶುರುವಾಗತ್ತಲ್ಲಿ ಖಂಡಿತವಾಗಿ. ಸತ್ಯ ಅನ್ನೋದು ಹೆಂಗೆ ಅಂತಂದ್ರೆ ಕೊಳದ ಹಣ್ಣನ್ನ ನಾವು ಮುಚ್ಚಿಡುವಂಥದ್ದು, ಸತ್ಯವನ್ನ ಹೈಡ್ ಮಾಡೋದು ಹೆಂಗೆ ಅಂದ್ರೆ ಇವತ್ತಲ್ಲ ನಾಳೆ ಅದ್ರ ವಾಸನೆ ಹೊರಗೆ ಬರಲೇಬೇಕು. ಎಷ್ಟು ದಿನ ಅಂತ ಅದನ್ನ ಒಳಗಡೆ ಬಚ್ಚಿಡೋಕ್ಕಾಗುತ್ತೆ. ಹಂಗೆ ಇಲ್ಲಿ ಇವ್ರು ಏನೇ ಪಾಪ ಅನಾಚಾರ ಅಧರ್ಮಗಳನ್ನ ಎಸಗಿದ್ರು ಅದೆಲ್ಲದಕ್ಕೂ ಕೊನೆ ಒಂದು ಅಂತ್ಯವನ್ನು ಆಡುವಂತ ಒಂದು ದಿನ ಬಂದೇ ಬರಬೇಕು. ಅದು ಬಂದಿದೆ. ಇಡೀ ರಾಜ್ಯದ ಜನರ ಒಂದು ಆಶೀರ್ವಾದ, ಅವರೆಲ್ಲರ ಒಂದು ಬೇಡಿಕೆ, ಅವರೆಲ್ಲ ಒಂದು ಪ್ರಾರ್ಥನೆ ನಿಜಕ್ಕೂ ಈ ಒಂದು ಪ್ರಕರಣದಲ್ಲಿ ಇದೆ. ಖಂಡಿತವಾಗಿಯೂ ಅಲ್ಲಾಗಿರುವಂತಹ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ, ಅವರ ಒಂದು ಅಸಹಜ ಸಾವು, ಅವ್ರದ್ದು ಅವರ ಒಂದು ಏನೆಲ್ಲ ಬದುಕಿನ ಒಂದು ಕನಸುಗಳಿದ್ವು, ಸಾವಿರಾರು ಅವರು ಭರವಸೆಗಳನ್ನ ಇಟ್ಕೊಂಡಿದ್ರು ಅವ್ರ ತಂದೆ ತಾಯಿ, ಅವೆಲ್ಲವೂ ಕೂಡ ಅಲ್ಲೆಲ್ಲೋ ಮಣ್ಣಲ್ಲಿ ಹೂತು ಹೋಗಿದೆ. ಅದು ಹೊರಗೆ ಬರಲೇಬೇಕು. ಖಂಡಿತವಾಗಿಯೂ ಈ ಒಂದು ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನೂರಕ್ಕೆ ಸಾವಿರ ಪಟ್ಟು ಹೆಚ್ಚಿದೆ. ಹಾಗೆ ನಾವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರೋ ಕೆಲವರು ಅನ್ಕೊಳ್ತೀರಾ, ನಾನು ಮೊನ್ನೆ ಅಷ್ಟೇ ಒಬ್ಬರಿಗೆ ಫೋನ್ ಮಾಡಿದಾಗ ಕೇಳಿದ್ರು, ನೀವ್ ಯಾಕೆ ಈ ವಿಷಯದ ಬಗ್ಗೆ ಮಾತಾಡಕ್ ಹೋಗ್ತೀರಾ, ಇದು ನಮ್ಮ ವ್ಯಾಪ್ತಿ ಮೀರಿ ಹೋಗಿರೋ, ನಮ್ಮ ವ್ಯಾಪ್ತಿಯಲ್ಲ ಇದು, ನಾವು ಬದುಕ್ತಾ ಇರೋದು ಸಮಾಜದಲ್ಲಿ. ಇನ್ ಕೇಸ್ ನಾವು ಈ ಫೀಲ್ಡ್ ಅನ್ನ ಬಿಟ್ಬಿಡ್ಬೋದು, ಸಮಾಜವನ್ನು ಬಿಟ್ಟಿರೋಕ್ಕಾಗಲ್ಲ. ಹಂಗಾಗಿ ಸಮಾಜದಲ್ಲಿ ನಡೀತಂತ ನಡೆಯುವಂತ ಪ್ರತಿಯೊಂದು ಘಟನೆಗಳನ್ನ, ತಪ್ಪು ಘಟನೆಗಳು ನಡೆದಾಗ ಅಥವಾ ಇನ್ನೇನು ನಡೆದಾಗ ಅದು ತಪ್ಪು ಅಂತ ಹೇಳುವ ಧೈರ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಯಾರಿಗೋ ಹೆದರುವಂಥದ್ದು, ಯಾವುದಕ್ಕೋ ನಾವು ಭಯ ಪಟ್ಕೊಳ್ಳುವಂಥದ್ದು ಏನು ಅವಶ್ಯಕತೆ ಇಲ್ಲ. ಭಯ ಪಟ್ಕೊಂಡು ಸಾವಿರಾರು ದಿನ ನೀನ್ ಇಲ್ಲೇ ಇರ್ತೀನಿ ಅನ್ನೋ ಶಾಶ್ವತ ಒಂದು ಕನಸು ಅಥವಾ ಖಚಿತತೆ ಕೂಡ ನಮ್ಗೆ ಇರಲ್ಲ. ಸೊ ಅದಕ್ಕೆ ಏನೇ ತಪ್ಪಿರ್ಲಿ, ಅದು ಎಂತಹ ಪ್ರಭಾವಿನೇ ಮಾಡಿರ್ಲಿ, ಅದು ತಪ್ಪು, ಆತನಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳೋ ಮನಸ್ಥಿತಿ ನಿಮ್ಮ ಹತ್ರ ಗಟ್ಟಿತನ ಇಲ್ಲ ಅಂದ್ರೆ ನೀವ್ ಯಾರು ಅಧಿಕಾರಿಗಳಾಗೋದಕ್ಕೆ ಲಾಯಕ್ಕಿಲ್ಲ ಅಂತ ನನ್ನ ಪ್ರಕಾರ ಅರ್ಥ. ಅಧಿಕಾರಿಗಳಾಗ್ಬೇಕು ಅಥವಾ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ಬೇಕು, ಅದ್ರಲ್ಲೂ ಎಸ್ಪೆಷಲಿ ಪೊಲೀಸ್ ಇಲಾಖೆಗೆ ಹೋಗುವಂತವ್ರಿಗೆ ನನ್ನ ಒಂದು ಸಲಹೆ ಅಂತಂದ್ರೆ ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡ್ಬೇಕು. ಮೋಸ್ಟ್ ಆಫ್ the ಪ್ರಕರಣಗಳಲ್ಲಿ ಆ ಆ ಒಂದು ಪ್ರಕರಣಕ್ಕೆ ನ್ಯಾಯ ಕೊಡಿಸುವಂತ ಶಕ್ತಿ ನಿಮ್ಮಲ್ಲೇ ಇರುತ್ತೆ. ಆದ್ರೆ ನೀವೇನಾದ್ರೂ ವ್ಯವಸ್ಥೆಯ ಒಂದು ಅಡಿಯಲ್ಲಿ ಸಿಲ್ಕೊಂಡು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಆ ಭ್ರಷ್ಟರು ಕೊಡೋ ಹಣಕ್ಕೆ ನೀವು ಬಲಿಯಾದ್ರೆ ಖಂಡಿತವಾಗಿ ಆ ಒಂದು ಕುಟುಂಬಕ್ಕೋ ಅಥವಾ ನಿಮ್ಮ ಹತ್ರ ನ್ಯಾಯ ಅಂತ ಬೇಡ್ಕೊಂಡ್ ಬಂದಿರೋ ಮುಗ್ಧ ಜೀವಗಳಿಗೋ ನೀವು ಅನ್ಯಾಯ ಮಾಡ್ದಂಗಾಗತ್ತೆ. ಈ dharmasthalada ಪ್ರಕರಣದಲ್ಲಿ ಆಗಿದ್ದು ಅದೇ. ಇದು ಯಾವತ್ತೋ ಬಗೆಹರಿದು ಯಾವತ್ತೋ ಆರೋಪಿಗಳು ಎಲ್ಲೋ ಜೈಲಲ್ಲಿ ಇರ್ಬೇಕಾಗಿತ್ತು. ಬಟ್ ಅಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಮಾಡಿದ ತಪ್ಪು ಇವತ್ತಿನವರೆಗೂ ಆ ಪ್ರಕರಣಕ್ಕೆ ನ್ಯಾಯ ಸಿಗದ ರೀತಿ ಆಗಿದೆ. ಸೊ ನೋಡೋಣ ಏನೆಲ್ಲ ಆಗಬಹುದು. ಬಟ್ ಖಂಡಿತವಾಗಿ ಇದೊಂದು ಗುಡ್ ನ್ಯೂಸ್. ಆಲ್ರೆಡಿ ತುಂಬಾ ಜನ ಇದನ್ನ ನೋಡಿರ್ತೀರ, ಖುಷಿ ಆಗಿರ್ತೀರ. ಒಳ್ಳೇದಾಗಲಿ, ಧನ್ಯವಾದ.